ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ವಿವಿಧ ಸ್ಥಳಗಳಲ್ಲಿ ಇಂದು ಪೋಲಿಸ್ ಇಲಾಖೆ ವತಿಯಿಂದ ಸೈಬರ್ ಕ್ರೈಂ, ವಾಹನಗಳಿಗೆ ಸಂಬಂಧಿಸಿದ ಅಪರಾಧಗಳು, ಬಾಲ್ಯವಿವಾಹ, ಆಭರಣಗಳಿಗೆ ಸಂಬಂಧಿಸಿದ ಮೋಸ, ವಂಚನೆಗಳ ಕುರಿತು ಜಮೇದಾರ್ ಇರ್ಷಾದ್ ಬಂದಲ್ಲಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ನೂರ ಹನ್ನೆರಡು ವಾಹನ ಚಾಲಕರಾದ ಕೆ ನಾಗರಾಜ್ ಸಾಥ್ ನೀಡಿದರು.
ಅಮೌಂಟ್ ಎಲ್ಲ ಕಟ್ ಆಗ್ತಾ ಬರ್ತೈತಿ, ನಿಮಗೆ ಗೊತ್ತೇ ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಹಂಗೇನಾದ್ರೂ ಆದ್ರೆ ಅಮೌಂಟ್ ಕಟ್ಟಾತು ಮತ್ತೊಂದು ಅಂದ್ರೆ ಒನ್ ನೈನ್ ತ್ರೀ ಜೀರೋ ಈ ನಂಬರಿಗೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಸೈಬರ್ ಕ್ರೈಮಿಗೆ ಹೋಗುತ್ತೆ. ಅಲ್ಲಿ ನಿಮ್ಮ ಕಂಪ್ಲೇಂಟ್ ಅನ್ನು ಲಾಡ್ಜ್ ಮಾಡ್ಬೇಕು. ಮುಂದೆ ಪ್ರೋಸೆಸ್ ಅದೇನಿರ್ತತೆ, ಆ ಅಕೌಂಟ್ ಅನ್ನ ಸೀಸ್ ಮಾಡ್ತಾರ. ಬಿಫೋರ್ ಆದ್ರೆ, ಲೇಟ್ ಆದಂಗೆಲ್ಲ ನಿಮಗೆ ಸಿಗೋದಿಲ್ಲ. ಆದಷ್ಟು ಬೇಗನೆ ಒನ್ ನೈನ್ ತ್ರೀ ಜೀರೋಗೆ ಫೋನ್ ಮಾಡಿದ್ರೆ ನಿಮ್ಮ ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ. ನೆಕ್ಸ್ಟ್ ಪ್ರೋಸೆಸ್ ಹೇಳ್ತಾರ, ಆ ಪ್ರಕಾರ ಒಂದು ಎಫ್ I R ಆಗುತ್ತೆ, ನಿಮ್ಮ ಅಮೌಂಟ್ ಬರುತ್ತೆ. ನೆಕ್ಸ್ಟು ನೀವು ಯಾರೇ ಒ ಟಿ ಪಿ ಪೊಲೀಸರು ಹೆಸರು ಹೇಳಿ ಆಗ್ಲಿ ಇಸ್ಕೊಳ್ಳಿ, ಅಥವಾ ಬ್ಯಾಂಕ್ ಮ್ಯಾನೇಜರ್ ಹೆಸರು ಹೇಳಿ ಆದ್ರೂ ಇಸ್ಕೊಳ್ಳಿ, ಕೊಡಕ್ ಹೋಗ್ಬಾರ್ದು. ಇದ್ರ ಬಗ್ಗೆ ಟಿವಿಯಲ್ಲಿ, ವಾಟ್ಸಪ್ನಲ್ಲಿ ಬಂದೇ ಬರ್ತದೆ. ಆದ್ರೂ ಜನ ಮೋಸ ಹೋಗ್ತೀವಿ. ಮೋಸ ಹೋಗ್ಲಾರ್ದಂಗ ಈಗ ನೀವೇನ್ ಕೇಳ್ತೀರಾ ಅದನ್ನ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ಬೇಕು. ಆಗ ಅಮೌಂಟು ಹೋಗೋದಿಲ್ಲ. ಅಮಾಯಕರು ಜನ ಗೊತ್ತಾಗೋದಿಲ್ಲ, ಒ ಟಿ ಪಿ ಹೇಳ್ಬಿಡ್ತಾರ. ಆ ರೀತಿ ಮಾಡಬಾರ್ದು. ಆಮೇಲೆ ಎ ಟಿ ಎಮ್ಗಳಲ್ಲಿ ಎ ಟಿ ಎಮ್ಗಳಲ್ಲಿ ಏನ್ ಮಾಡ್ತಾರ, ಆಲ್ರೆಡಿ ಅವರು ವಂಚಕರು ನಿಂತಿರ್ತಾರ. ನಿಮ್ಮ ಎ ಟಿ ಎಂ ಕಾರ್ಡ್ ಇಟ್ಟು ನೀವು ದುಡ್ಡು ಬಿಡಿಸುವಾಗ, ಬ್ಯಾಲೆನ್ಸ್ ಚೆಕ್ ಮಾಡುವಾಗ ಏನ್ ಮಾಡ್ತಾರ ಅವರು, ಇಮಿಡಿಯೇಟ್ ಆಗಿ ಕಾರ್ಡ್ ಕಿತ್ತು ಅವ್ರ ಕೈಯಲ್ಲಿರ್ತಕ್ಕಂಥ ಒಂದು ಓಲ್ಡ್ ಕಾರ್ಡ್, ಯಾರ್ದೋ ಮೋಸ ಮಾಡಿರೋದು ಇಲ್ಲ ಅವ್ರದೇ ಇನ್ನೊಬ್ರದ್ದು ಫ್ರಾಡ್ ಕಾರ್ಡ್ ನಿಮಗೆ ಸಿಕ್ಕಾಗ ಆ ಕಾರ್ಡ್ ನೋಡ್ತೀರಿ, ನೋಡೋದಿಲ್ಲ, ಹೆಸರು ನೋಡೋದಿಲ್ಲ, ಮತ್ತೊಂದಿಲ್ಲ, ಕಾರ್ಡ್ ಐತಿ ಅಂತಂದು ಇಟ್ಕೊಂಡು ಬಂದ್ಬಿಡ್ತೀರಿ. ಆಮೇಲೆ ನಿಮ್ಮ ಮೊಬೈಲ್ನಲ್ಲಿ ಮೆಸೇಜ್ ಬರ್ತಾವ, ದುಡ್ಡು ಕಟ್ಟಾಗಿದೆ ಅಂತಂದು. ಆಗ ಏನ್ ಮಾಡ್ತೀರಿ, ಆಗ ಅಳುತ್ತೀರಿ. ಅದ್ರ ಬದಲು ಜಾಗರೂಕತೆ ಆಗ್ಬೇಕು. ಎ ಟಿ ಎಮ್ಗೆ ಹೋದ ಕೂಡಲೇ ಯಾರೇ ಕಾರ್ಡ್ ಮುಟ್ಟೋದಕ್ಕೆ ಕೊಡಬಾರ್ದು. ನೀವು ಪಿನ್ ಒತ್ತೋದ್ನ ಕೈಯಿಂದ ಮುಚ್ಚಿ ಪಿನ್ ಒತ್ತಬೇಕು. ಮತ್ತೆ ಒನ್ ಒನ್ ಟೂ ಇದು ಅತ್ಯಂತ ಅವಶ್ಯಕತೆ ಇರತಕ್ಕಂಥ ನಂಬರ್. ಇದನ್ನ ಎಲ್ಲಾರು ಮನದಟ್ಟು ಮಾಡ್ಕೊಬೇಕು. ಏನೇ ಎಮರ್ಜೆನ್ಸಿ ಇರಲಿ, E R S S one one ಟೂಗೆ ನೀವು ಕರೆ ಮಾಡಿದ್ರೆ ನಿಮ್ಮ ಹತ್ರ ಅತಿ ಶೀಘ್ರದಲ್ಲೇ ನಮ್ಮ ಒಂದು ಕಾರ್ ಬರುತ್ತೆ, ಒಬ್ರು ಪೊಲೀಸರು ಬರ್ತೀವಿ. ನಿಮ್ಮ ಸಮಸ್ಯೆ ಏನಿರುತ್ತೆ ಅದನ್ನ ನಾವು ಬಗೆಹರಿಸ್ತೀವಿ. ಕಾನೂನು ಬಾಹಿರ ಚಟುವಟಿಕೆ ಏನೇ ಆಗ್ಲಿ, ಇಲ್ಲ ಹೊಡೆದಾಟ ಮಾಡೋದಾಗ್ಲಿ, ಇಲ್ಲ ಇಸ್ಪೀಟ್ ಆಡೋದಾಗ್ಲಿ, ಮತ್ತೊಂದು ಕಳ್ಳತನ ಮಾಡೋದಾಗ್ಲಿ, ಒನ್ ಒನ್ ಟೂ ಕರೆ ಮಾಡಿದ ಕೂಡಲೇ ನಾವು ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡ್ತೀವಿ.
ಮತ್ತೆ ಬಾಲ್ಯ ವಿವಾಹ, ಹದಿನೆಂಟು ವರ್ಷದ ಒಳಗಡೆ ಇರ್ತಕ್ಕಂಥ ಹುಡುಗಿ ಹುಡುಗ ಮದುವೆ ಆಗ್ತಾರ ಅಂತಂದ್ರೆ ನೀವು ನಮಗೆ ಒನ್ ಒನ್ ಟೂ ತಿಳಿಸಿದ್ರೆ ನಾವು ಆ ಸ್ಪಾಟಿಗೆ ಬಂದು ಮದುವೆಯನ್ನ ತಡಿತೀವಿ. ಹದಿನೆಂಟು ವರ್ಷ ಮೇಲ್ಪಟ್ಟಿದ್ರೆ ನಾವೇನು ಅದಕ್ಕೇನು ಸಂಬಂಧ ಇಲ್ಲ, ಅವ್ರ ಕಾನೂನು ರೀತಿಯಿಂದ ಇರುತ್ತೆ, ಪರವಾನಗಿ ಇರ್ತೈತಿ, ಅವ್ರು ಮಾಡ್ಬೋದು. ಬಿಫೋರ್ ಇತ್ತಂದ್ರೆ ನೀವೆಲ್ಲ ಸಹಕಾರ ಮಾಡ್ಬೇಕು, ಅವರ ಬಾಳನ್ನ ಉಳಿಸ್ಬೇಕು. ಮತ್ತೆ ಡಾಕ್ಯುಮೆಂಟ್ ಇಲ್ಲದೆ ಗಾಡಿಗಳು ಯಾವೇ ಸೋವಿ ಸಿಗ್ಲಿ ಗಾಡಿಗಳು ತಗೊಂಬೇಡಿ. ಡಾಕ್ಯುಮೆಂಟ್ ಇತ್ತಂದ್ರೆ ಮಾತ್ರ ಗಾಡಿ ತಗೊಬೇಕು. ಡಾ ನೀವು ಮಾರ್ತಕ್ಕಂಥದ್ದಿದ್ರು ಇಮಿಡಿಯೇಟ್ ಆಗಿ ಅವ್ರ ಹೆಸರಿಗೆ ಡಾಕ್ಯುಮೆಂಟ್ ಮಾಡಿಬಿಟ್ಟೆ ಮಾಡ್ಬೇಕು. ಆಮೇಲೆ ಅಂಡರ್ ಏಜ್ ಇರ್ತಕ್ಕಂಥವ್ರಿಗೆ ಯಾರಿಗೂ ಗಾಡಿಯನ್ನ ಕೊಡಬಾರ್ದು, ಅದು ಕಾನೂನು ಬಾಹಿರ. ಅವನಿಗೆ ಡಿ ಎಲ್ ಇರಲ್ಲ, ಆಕ್ಸಿಡೆಂಟ್ ಆಗಿ ಸತ್ತ, ಇವೆಲ್ಲ ಸಮಸ್ಯೆ ಆಗ್ತಾವ. ಬರ್ತಾರ ಮನೆ ಹತ್ರ ಸೋವಿಯಾಗಿ ಬಂಗಾರ ತೊಳ್ಕೊಡ್ತೀನಿ ಅಂತಾರ. ಬಂಗಾರವನ್ನ ತೊಳ್ಕೊಡ್ತೀನಿ ಅಂತಂದ್ ಹೇಳಿ ನಿಮ್ಮಲ್ಲಿ ಇರ್ತಕ್ಕಂಥ ಅಸಲಿ ಬಂಗಾರವನ್ನ ತಗೊಂಡು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಯಾವುದೋ ಒಂದು ನೆವ ಹೇಳಿ ಬಂಗಾರವನ್ನ ತೊಳ ಇದು ಒಂದ್ ಸ್ವಲ್ಪ ಹೊತ್ತು ಇರ್ಲಿ, ನೀವೊಂದು ಲೋಟ ನೀರ್ ಕೊಡ್ರಿ ಕುಡಿಯಕ, ಇಲ್ಲ ಮತ್ತೊಂದು ಯಾವ್ದೋ ನೆವ ಹೇಳಿ ನಿಮ್ಮನ್ನ ಒಳಗ್ ಕಳಿಸ್ತಾರ. ನೀವು ಬರೋದ್ರ ಒಳಗ ಅಸಲಿ ಬಂಗಾರವನ್ನ ಇಟ್ಕೊಂಡು ನಕಲಿ ಅದ್ರಲ್ಲಿ ಇರ್ತಕ್ಕಂಥದ್ದು ಹಾಕಿ ಹೋಗ್ಬಿಡ್ತಾರ. ಈ ರೀತಿ ಮೋಸ ಹೋಗ್ಬಾರ್ದು ನೀವು. ಹಂಗ್ ಯಾರಾದ್ರೂ ಕಂಡ್ರು ಒನ್ ಒನ್ ಟೂಗೆ ಫೋನ್ ಮಾಡು ಆಗೋದಿಲ್ಲ. ಆ ಬಂಗಾರ ತೊಳೆಯಾರು ಬಂದಾರ ಅಂದ್ರೆ ಅವ್ರ ಆಸೆ ಪಟ್ಟು ನಂದು ಹಳೆ ಬಂಗಾರನ ಹೊಸಾದ್ ಮಾಡ್ಕೊಡ್ತಾರಲ್ಲ ಅಂತ ಆಸೆ ಬಿದ್ದು ಜಲ್ದಿ ಕೊಟ್ಬಿಡ್ತಾರ. ಅದಕ್ಕ ನೀವು ಇಲ್ಲೇನೆಲ್ಲ ಕೇಳಿರಲ್ಲ, ನಿಮ್ ಫ್ರೆಂಡ್ಸಿಗೆ, ನಿಮ್ ಫ್ಯಾಮಿಲಿ ಮೆಂಬರ್ಸಿಗೆ, ಹೆಣ್ಮಕ್ಳಿಗೆ ಎಲ್ಲರಿಗೂ ತಿಳಿಸ್ಬೇಕು.